ಆಟ ಅದು ಭಾರತೀಯ ಆಟ, ಹೌದಾ? ಒಪ್ತೀರಾ? ಕ್ರಿಕೆಟ್ ಆಡ್ತಿ ಹಿಂಗೆ ನಿಂತ್ಕೊಂಡು ಹಿಂಗೆ ಹಿಂಗೆ ಮಾಡ್ತಿರ್ತೀರಿ, ಹಿಂದೆ ನಿಂತಾವ ಇದು ಯಾವುದೋ ಸೈಕಲಿಗೆ ಹವಾ ಹೊಡ್ಯಕತ್ತೈತಿ ಅಂತ ತಿಳ್ಕೊಂತಾನೆ, ಹೌದಾ? ಕಬಡ್ಡಿ, ಕಬಡ್ಡಿ ಒಳಗೆ ಏನೈತ್ರಿ, ಈ ನಮ್ಮ ಇಡೀ ದೇಹಕ್ಕೆ ವ್ಯಾಯಾಮ ಸಿಗ್ತೈತಿ. ಫಸ್ಟ್ ಕಣ್ಣು, ಕಬಡ್ಡಿ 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 ಕಬಡ್ಡಿ, ಕಣ್ಣು ಗುಡ್ಡಿ. ನೀವು ಕಣ್ಣು ಪರೀಕ್ಷೆ ಮಾಡಕ್ಕೆ ಹೋದಾಗ ಇತ್ತಾಗ ನೋಡಪ್ಪ, ಗೋಣ್ ಒಳಸ್ಬೇಡ, ಇತ್ತ ನೋಡು ಅಂತ ಕಣ್ಣು ಪರೀಕ್ಷೆ ಮಾಡ್ತಾರೆ, ಹೌದಾ? ಬರೀ ಹಿಂಗೆ ನೋಡ್ತಾರೆ, ಕಣ್ಣು ಗುಡ್ಡಿ ನಿಂತಾವಂತ. ಕಬಡ್ಡಿ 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 ಕಬಡ್ಡಿ, ಕಣ್ಣು ಗುಡ್ಡಿ ಕೆಲಸ, ಹೌದಾ? ಕೈ ಕಬಡ್ಡಿ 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 ಕಬಡ್ಡಿ, ಉಸಿರು ಹಿಡಿತಾನ, ಕಬಡ್ಡಿ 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 ಕಬಡ್ಡಿ. ಹಾಂ, ಅದು ಶ್ವಾಸ ಬಂಧ ಮಾಡೋದು ಯೋಗ. ಕಣ್ಣಿಗೆ ಕೆಲಸ ಕಬಡ್ಡಿ ಕಬಡ್ಡಿ, ಕಾಲು ಜಾಡಿಸ್ತಾನ ಕಬಡ್ಡಿ ಕಬಡ್ಡಿ ಕ ಹೋಗ್ತಾನ. ಅಲ್ಲಿ ಒಂಬತ್ತು ಕಬಡ್ಡಿಗೆ ಎಷ್ಟು ಒಂಬತ್ತು ಮಂದಿ ಇರ್ತಾರೆ, ಏಳು ಮಂದಿ ಏಳು ಮಂದಿ ಇರ್ತಾರೆ. ಕಬಡ್ಡಿ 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 ಅಂತ ಕೈ ಕಾಲು ಎಲ್ಲದಕ್ಕೂ ವ್ಯಾಯಾಮ. ಇಷ್ಟಾದರೂ ಅವನು ಹಿಡಿದು ಅವ ಕೆಳಗೆ ಬಿದ್ದು ಅಷ್ಟು ಮಂದಿ ಮ್ಯಾಗ ಹಿಡಿದಿರ್ತಾರ. ಆದರೂ ಅವ ಏನು ಮಾಡ್ತಾನ, ಕೈ ಕಾಲು ಎಲ್ಲ ಕಬಡ್ಡಿ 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 ಅಂತ ಉಸಿರು ಬಿಡ್ಲಾರ್ದು ಬಂದು ಆ ಲೈನ್ ಮುಟ್ಟಿ ಔಟ್ ಮಾಡ್ತಾನೆ. ಇದೇನು ತೋರಿಸ್ತೈತೆ? ಮುಂದೆ ನಿನ್ನ ಜೀವನದೊಳಗೆ ಇಡೀ ಕುಟುಂಬ ನಿಮ್ಮ ತಂದೆಯ ನಂತರ ನಿನ್ನ ಹೆಗಲೇರ್ತೈತಮ್ಮ, ಅವ್ರನ್ನೆಲ್ಲ ಹೊತ್ಕೊಂಡು ಗುರಿ ಮುಟ್ಟಬೇಕು ನೀನು ಅನ್ನೋದು ಕಬಡ್ಡಿ ಆಟದ ಒಳಗುಟ್ಟು, ಹೌದ್ರ? ಅದಕ್ಕೆ ಕಬಡ್ಡಿ ಯಾಕೆ ಆಡ್ಬೇಕಂದ್ರೆ ಕೈಕಾಲು ಗಟ್ಟಿದ್ರೆ ಕಬಡ್ಡಿ ಆಡಕ್ಕೆ. ಈಗ ವಯಸ್ಸಾಗಿಂದ ನಾ ಹೇಳಿ ಅಂತೇಳಿ ಮತ್ತೆ ಮುದುಕರು ನಾಳೆಯಿಂದ ಆಡಿರಪ್ಪೋಯಪ್ಪ, ಮತ್ತು ನಿಮ್ಮ ಮನೆಯವ್ರು ಬಂದು ನನ್ನ ಕೈ ತೊಗೊಂಡಂಗದಾರ. ದಯವಿಟ್ಟು ಯುವಕರು ಕಬಡ್ಡಿ ಆಟವನ್ನು ಆಡ್ರಿ. ಆರ್ ಎಸ್ ಎಸ್ ನೀವೆಲ್ಲ ಕೇಳಿ ಅಲ್ಲಿ ಕಬಡ್ಡಿನ ಮೇಣ ಆಡಿಸ್ತಾರೆ. ನಮಗೀಗ ಹೋಗ್ಬಿಟ್ಟತ್ತು, ಖೋ ಖೋ ಹೋಗೈತಿ, ಕಬಡ್ಡಿ ಆಟದ ಬೈಲ ಇಲ್ರಿ. ಈಗ ಸಾಲಿ ಯಾವುದಾದ್ರು ಓಣಿ ಸಂಧ್ಯಾಗ ಸಾಲಿ ಮಾಡಾಕತ್ಯಾರ, ಹೌದಾ? ಪ್ಲೇ ಗ್ರೌಂಡ್ ಇಲ್ಲ, ಆಡಂಗಿಲ್ಲ ಮಕ್ಕಳು. ಬರೇ ಹೋಮ್ವರ್ಕು ಅಲ್ಲಿಷ್ಟು ಬರ್ಸಿರ್ತಾರ, ಮನೆಯಾಗಿಷ್ಟು ಬರ್ಸಿರ್ತಾರ. ಹೋಮ್ವರ್ಕ್ ಅಂದ್ರೆ ಅದೇ. ಹಾಂ, ಮತ್ತು ಮನೆಗೆ ಬಂದು ಹೋಮ್ವರ್ಕ್ ಮಾಡೋದು. ಹೋಮ್ವರ್ಕ್ ಅಂದ್ರೆ ನಮ್ಮ ಕಾಲಕ್ಕೆ ಮನೆ ಕೆಲಸ ರೀ. ಬದ್ನಿಂದ ತಾಯಿಗೆ ನೀರು ತರೋದು, ಮನೆ ಬಟ್ಟೆ ಒಗೆಯೋದಾತು, ಬಂಡಿ ಒರೆಸೋದಾತು, ತಾಯಿಗೆ ವಯಸ್ಸಾದಂಗೆಲ್ಲ ಕೆಲಸ ಮಾಡೋಂಥ ಮಕ್ಕಳು ಸಾಲ್ಯಾಗ ಪಾಠ ಹೇಳ್ತಿದ್ರು. ನಿಮ್ಮ ಅವ್ವ ಬಂದಿದ್ಲಲ್ಲ ಇವತ್ತು ಜಿ ಜಿನ್ಗೆ, ನಿನಗೆ ಬರೋಕೆ ಏನಾಗಿತ್ತು ಅಂತಂದು ಕೇಳ್ತಿದ್ರಂತ ಮಾಸ್ತರ್ ಅವಾಗ. ಈಗ ಈಗ ಮಕ್ಕಳನ್ನ ಬರೇ ಕುಂದ್ರು ಕುಂದ್ರು ಓದು ಓದು, ರ್ಯಾಂಕ್ ಬರ್ಬೇಕು, ಫಸ್ಟ್ ಕ್ಲಾಸ್ ಬರ್ಬೇಕು. ನಾವೆಲ್ಲ ನಮ್ಮ ರಿಸಲ್ಟನ್ನು ಎಂದೂ ಮ್ಯಾಗ ಹುಡುಕಿದವರಲ್ಲವ, ಕೆಳಗೆ ನೋಡ್ತಿದ್ವಿ ಮೊದಲು. ಐತೆ ಇಲ್ಲ ಅಂತ ಖಾತ್ರಿ ಮಾಡ್ಕೊಂತಿದ್ವಿ ನಾವು. ಹಾಂ, ಹಿಂಗೆ ಒಮ್ಮೆ ಆಗಿ ಮ್ಯಾಲೆ ನೋಡಿದಾಗ ಒಬ್ಬೊಬ್ಬ ಸೆಕೆಂಡ್ ಕ್ಲಾಸ್ನಾಗಿತ್ತು ನಮ್ಮದು ಇದು ಹೆಸರು. ಒಬ್ಬೊಬ್ಬ ಪ್ರಾಣೇ ಸೆಕೆಂಡ್ ಕ್ಲಾಸ್ ಓದ್ಯಾನಂದ್ರೆ ಇದು ಭಾರಿ ಆತು ಬಿಡಪ್ಪ ಅಂದ್ರೆ ಮಾಸ್ತರ ಗಾಬರಿ ಆಗಿದ್ರು. ಹೆಂಗೆ ಪಾಸ್ ಆದಿಲ್ಲ ಅಂತ ಅವರಿಗೆ ಗಾಬರಿ ಆಯ್ತು, ಹೌದ್ರಿ? ಹಾಗೆ ಭಾಳ ದಯವಿಟ್ಟು ಕ್ಷಮಿಸ್ರಿ, ಭಾಳ ದಿವಸ ಆಯ್ತು ನಾನು ನೋಡ್ಲಾರ್ದ. ಹಾಂ, ನೆನಪಿನ ಶಕ್ತಿ ಭಾಳ ಹೋಗ್ಬಿಟ್ಟತಿ ಈ ವರ್ಷದಾಗ ನಮಗೆ ಭಾಳ. ಯಾಕೋ ನಾನು ತೋರ್ಸಿನ ಡಾಕ್ಟ್ರಿಗೆಲ್ಲ ಆದರೂ. ಹಾಂ, ಹಾಂ, ಇದು ಪುರಾಣ ಶಾಸ್ತ್ರಿಗಳು ಹೇಳ್ತಿದ್ರು ಶ್ರಾವಣ ಮಾಸದಾಗ. ಎಷ್ಟು ಚಂದ ಹೇಳ್ತೀನಿ ನಾವು, ಸ್ವಲ್ಪ ನಡೆದ ಘಟನೆ ಒಂದು ಸ್ವಲ್ಪ ನಾನು ಉತ್ಪ್ರೇಕ್ಷಿಸ್ತೀನಿ. ಎಷ್ಟು ಮಾತಾಡ್ತಿದ್ರು ಹೆಣ್ಮಕ್ಳು ಅಂದ್ರೆ, ಅವಾಗಿನ್ನ ಕ ಮೈಕ್ ಇದ್ದಿಲ್ಲಮ್ಮ, ಕಟ್ಟಿ ಹಿಂಗೆ ತುದಿಗೆ ಕುಂತು ಪಾಪ ಮಾತಾಡ್ತಿದ್ರು ಅವ್ರು. ಹಾಂ, ಅವ್ರು ಕೇಳಲಾರ್ದಕ್ಕೆ ಕೆಲವ್ರು ಮುಂದೆ ಬಂದು ಕುಂತು ಹಿಂಗೆ ಕೇಳ್ತಿದ್ರು. ಹೆಣ್ಮಕ್ಳಂತೂ ಸರಿ ಸರಿ ಮಾತಾಡ್ತಿದ್ರು. ಅವ್ರಿಗೆ ಸಾಕಾತು, ನಾ ಎದಕ್ಕೆ ಪುರಾಣ ಹೇಳಕ್ಕೆ ಬಂದೀನಿ ಇಲ್ಲಿಗೆ, ಹಾಂ ಏನಕ್ಕೆ ನಿಮ್ಮ ನಿಮ್ಮೊಳಗೆ ನೀವು ಮಾತಾಡಿದ್ರ ಅಂತ ಬೈದು ಬಿಟ್ರಿ. ಒಬ್ಬಕ್ಕೆ ಏನು ಅನ್ಬೇಕು, ಮಾತಾಡಯಪ್ಪ ನೀನು ಯಾರು ಬೇಡ ಅಂದಾರ, ನಿಂದು ನಿನಗೆ ನಮ್ಮ ನಮ್ಗೆ ಅಂತಲೈತಿ. ನಡೆದ ಘಟನೆ ರೀ ಇದು ನಮ್ಮ ಗಂಗಾವತಿ ಒಳಗೆ ಒಂದು ಮಠದಾಗ. ಹಿಂಗೆ ಅನಿಸ್ಕೊಂಡ್ರು ಪಾಪ ಶಾಸ್ತ್ರಿ ಅವಾಗ. ಎಷ್ಟು ಪುರಾಣ, ಶ್ರಾವಣ ಮಾಸ ಅಂದ್ರೆ ಫೇಮಸ್ ನಿಮಗೆ ಹೆಣ್ಮಕ್ಳಿಗೆ ಅಮ್ಮ ಎಲ್ಲ ಹಬ್ಬ ಇರೋದು, ಹುಣ್ಣಿಮೆ ಓಸು ನಿಮ್ಮ ನಮ್ಮ ಏನು ನಮ್ದೇನಿಲ್ರಿ ಎಲ್ಲ ಹಾಕಿದ ಅನ್ನೋ ಲೆಕ್ಕಕ್ಕೆ ನಾವು ಬಂದಿರ್ತೀವಿ ಸ್ನೇಹಿತರೆ. ಹಾಗೆ ಜೀವನದಲ್ಲಿ ಇದು ಹಾಸ್ಯ ಆತು. ಇನ್ನು ಸಂದೇಶಗಳು ಏನಂದ್ರೆ, ಇಲ್ಲಿ ಬೇಕಾದಷ್ಟು ಜನ ಶ್ರೀಮಂತರಿದ್ರಿ, ಶ್ರೀಮಂತ ಭಕ್ತರದಾರ, ಮಠದ ಅಭಿವೃದ್ಧಿಯನ್ನು ಮಾಡ್ತಾರ, ಎಲ್ಲ ಕೆಲಸಗಳನ್ನ ಯಾರೋ ಮಾಡ್ಕೊಂಡು ಹೋಗ್ತಾರೆ. ಇವೆಲ್ಲ ಸಾಮಾನ್ಯ ಅಲ್ಲ. ನಿಮಗೆಲ್ಲ ಗೊತ್ತಿರುವಂತೆ ಜನಕರಾಜ ಸೀತಾಮಾತೆಯ ತಂದೆ, ಆ ಕಾಲದ ಬಹುದೊಡ್ಡ ಕೋಟ್ಯಾಧೀಶ. ಆತನ ಮನೆ ಬಂಗಾರದ ಮನೆ ಇತ್ತಂತ. ಅಂಥ ಬಂಗಾರದ ಮನೆ ಇದ್ದಲ್ಲಿ ಆತನತ್ತನ ಏನಾದರೂ ಪರೀಕ್ಷೆ ಮಾಡಬೇಕು. ಆತ ಬಹಳ ಅಷ್ಟು ಬಂಗಾರದ ಮನೆಯಲ್ಲಿ ಬಂಗಾರ ತಾಟಿನಲ್ಲಿ ಉಂಡ್ರು ಆತ ಪರಮ ವೈರಾಗ್ಯಶಾಲಿಯಾಗಿದ್ದ, ವಿರಾಗಿಯಾಗಿದ್ದ. ಇದು ಇಡೀ ದೇಶದೊಳಗೆ ಹಬ್ಬಿಟ್ಟಿತ್ತು. ಇದನ್ನು ಒಬ್ಬ ಕೆಲವು ಸಾಧುಗಳು ಕೇಳ್ಕೊಂಡ್ರು. ಆ ಸಾಧುಗಳು ಏನಾರು ಹೆಂಗಂದ್ರೆ ಬತ್ತಲೇ ಸಾಧುಗಳು, ಬರೀ ಲಂಗೋಟಿ, ಬರೇ ಲಂಗೋಟಿ. ಈ ಲಂಗೋಟಿಯ ಈ ಸಾಧುಗಳೆಲ್ಲ ಮಾತಾಡ್ತಾ ಮಾತಾಡ್ತಾ, ಅಲ್ರೋ ನಮ್ಮನ್ನು ಒಬ್ಬರು ವೈರಾಗ್ಯಶಾಲಿಗಳು ಅನ್ನಂಗಿಲ್ಲ, ಆ ಜನಕರಾಜನ ವೈರಾಗ್ಯಶಾಲಿ ಅಂತಾರೆ ನೋಡು. ಹಾಂ, ಪರೀಕ್ಷೆ ಮಾಡೋಕೆ ಅವ್ನು ಏನು ವೈರಾಗ್ಯ, ಬಂಗಾರ ತಾಟ್ಯಾಗ ಉಣ್ತಾನ, ಬಂಗಾರದ ಮನ್ಸು ಮಕ್ಕೊಂತಾನ, ಹಾಂ ಬೇಕಾ ಸಂಪತ್ತೈತಿ ಅವನ ಮನ್ಯಾಗ. ಮುತ್ತು ಲೈಟ್ ಇದ್ದಿಲ್ಲ ಈಗಿನ ಮುತ್ತರತ್ನಗಳು ಇಡ್ತಾರಂತ ಲೈಟಿನ ಜಾಗದಾಗ, ಅವೇ ಬೆಳಕು, ಮುತ್ತರತ್ನಗಳ ಬೆಳಕೇ ಬೆಳಕು. ಏ ಪರೀಕ್ಷೆ ಮಾಡ್ಬೇಕಂತೇಳಿ ಒಬ್ಬ ಲಂಗೋಟಿ ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡಂಥ ಸಾಧು ಆತನ ಮನೆಗೆ ಹೋದ. ಹೋಗಿ ಬರ್ರಿ, ಸಾಧುಗಳಿಗೆ ಬೇಕಾದ್ದು ಕೊಡ್ತಿದ್ದ ಆತ. ಈತ ನಾನೇನು ತಗೊಳಗ, ನಾನು ಸಾಧು, ನಿನ್ನಂಗೆ ಬಂಗಾರ ತಟ್ಟೆಗೆ ಉಣಂಗಿಲ್ಲ ನಾನು. ನಿಜವಾಗಿ ನಾನು ಧನ್ಯನಾದ ಇವತ್ತು ನಿಮ್ಮಂಥವ್ರು ಸಿಕ್ಕಾಗ. ನಿಮ್ಮಿಂದ ನಾನು ವೈರಾಗ್ಯದ ಪಾಠ ಕಲಿಬೇಕಾಗೈತೆ, ದಯವಿಟ್ಟು ಹೇಳಿಕೊಡ್ರಿ ನನಗೆ, ಬರ್ರಿ ಹೋಗೋಣ ಹೊರಗೆ ಅಂತ ಕರ್ಕೊಂಡು ಹೋದ. ಆತನು ಉಪಚಾರ ಮಾಡಿದ, ಆತ ಜಳಕ ಗಳಕ ಮಾಡ್ಕೊಂಡು ಪ್ರಸಾದ ಗೀಸಾದ ತೊಗೊಂಡು ಇಬ್ಬರೂ ಜನಕರಾಜನ ಜೊತೆಗೆ ಊರಿನ ಸ್ವಲ್ಪ ದೂರದಲ್ಲಿ ಒಂದು ಸರೋವರ ಇತ್ತು. ಆ ಸರೋವರ ದಂಡೆ ಮೇಲೆ ಕೂತು ಏನಾದರೂ ನನಗೆ ಮಾತುಗಳನ್ನ ಗಮನ ಇಟ್ಟು ಹೇಳೋಕೆ ಕೊಡಬೇಕು, ಇಲ್ಲ ನಾನು ನಿನ್ನ ಪರೀಕ್ಷೆ ಮಾಡೋದಕ್ಕೆ ಬಂದೀನಿ, ನೀನು ಮಹಾ ಶ್ರೀಮಂತ ಅಂತ ಹೇಳ್ತಿದ್ದೀ, ವೈರಾಗಿ ಅಂತ ಹೇಳ್ತಾರ, ವಿರಾಗಿ ಅಂತ ಹೇಳ್ತಾರ, ಏನು ನಿನ್ನ ಮನೆ ಬಂಗಾರದ ವಾತಾವರಣ ಐತಿ, ಎಲ್ಲ ಕಡೆ ಬಂಗಾರ, ಎಷ್ಟು ವೈಭವದಿಂದ ಬಾಳಾಕತ್ತಿ ನೀನು, ಪಂಚಭಕ್ಷ ಪರಮಾನ್ನಗಳನ್ನ ದಿನ ಉಣ್ತೀಯ ನೀನು. ಹೌದು ಬುದ್ಧಿ, ನಿಮ್ಮಷ್ಟು ವಿರಾಗಿ ಶಾಲೆಗಳ ಆಗಾಕ ರೆಡಿ ಇಲ್ಲ, ನೀ ಏನಾದರೂ ನನಗೆ ಬೋಧನೆ ಮಾಡ್ರೆ ನಾವು ಅಲ್ಲೇ ಪುರಾಣ ಗಿರಾಣ ಹೇಳಕತ್ತೀನಂತ. ಅರ್ಧ ತಾಸಾಗಿ ನೋಡ್ತಾನೆ ರೀ, ಅರಮನೆ ದಗ್ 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 ಉರಿಯಾಕತ್ತೈತಿ ಜನಕರಾಜ್ ಅಂತ.
ದಗ್ಗ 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 ಉರಿಯಾಕತ್ತಿ. ಹಾ ಹೋ ಹ್ಞೂ ಲಂಗೋಟಿ ಸಾಧು, ಹೋ ಜನಕರಾಜ ನೋಡಿ ನಿನ್ನ ಮನೆ ಹೆಂಗೆ ಉರಿಯಾಕತ್ತೈತಿ ಹಾಂ ಅಂದು ಓಡಾಕತ್ತೀನಿ ಅರಮತಿಗಳು. ಯಾಕ್ರಿ ಸ್ವಾಮಿ ನೀವ್ಯಾಕೆ ಕೊಡ್ತೀರಿ, ಬರ್ರಿ ಅದು ಉರಿವಲ್ತಾಗ ಬರ್ರಿ, ನೀವು ನನಗೆ ಪಾಠ ಹೇಳ್ರಿ, ಯಾಕೆ ಹಂಗೆ ಹೋಗ್ತೀರಿ, ಏನೋ ಅಗ್ನಿದೇವನಿಗೆ ನನ್ನ ಅರಮನೆ ಮೇಲೆ ಮನಸ್ಸಾಗೈತೆ ಸುಡಾಕತ್ತೇನ ಅಂದಂತ. ಈ ವೈರಾಗ್ಯ ನಂದು, ಯಪ್ಪ ನಂದೊಂದು ಲಂಗೋಟಿ ಒಂದು ಬಡಿಗೆ ಅಲ್ಲೇ ಆಯಿತು ಅಂದಂತ. ಇವೊಂದೊಂದು ಲಂಗೋಟಿ ಬಡಿಗೆಗೆ ಇವ ಓಡಾಕತ್ತೇನ್ರಿ, ಇಡೀ ಅರಮನೆ ಸುಟ್ರಾತ ಯೋಚನೆ ಮಾಡವಲ್ಲ. ಇದು ನಿಜವಾದ ವೈರಾಗ್ಯ, ಸುಳ್ಳೋ ನಿಜವೋ. ಆದರೆ ಕಥೆಯಲ್ಲಿ ಎಷ್ಟು ಒಂದು ಅಂತರಾಳ ಅದ, ಒಂದು ತತ್ವ ಐತೆ, ನಿಜವಾದ ವೈರಾಗ್ಯ ಅದು ಅಂತ ಹೇಳ್ತಾರೆ. ಹಾಗೆ ಹ್ಞೂ ನಮ್ಮಲ್ಲಿ ಹಾಸ್ಯಕ ವಸ್ತುವಿಗಿಂತ ಹೆಚ್ಚು ನಡುವ ಅನೌನ್ಸರ್ ಬರೋದಂತ್ರಿ. ನಾವು ಮಾತಾಡ್ತಿರ್ತೀವಿ ಐದೈದು ಮಿನಿಟ್, ಇಲ್ಲಿ ಭಾರಿ ಸ್ಟ್ರಿಕ್ಟು. ಯಾಕೆ ಕೊಪ್ಪಳ ಜಾತ್ರೆ ಎಲ್ಲರೂ ಮೆಚ್ತಾರೆ ಅಂದ್ರೆ ಅವ್ರಿಗೆ ಅವಕಾಶ ಕೊಟ್ರಂದ್ರೆ ಅವ್ರದ್ದು ಮುಗಿಯೋವರೆಗೂ ಬೇರೆ ಏನೂ ಮಾಡೋಂಗಿಲ್ಲ, ಹೌದಾ? ಕೆಲವರು ಮಾತಾಡ್ತಾ ಬರ್ತಿ ಮಾತಾಡಿ ನಗಿಸ್ತಿರ್ತಾರೆ, ಒಂದು ಅನೌನ್ಸ್ಮೆಂಟ್ ಮಾಡ್ತೀನಿ, ಹಾಂ ಸೀತಾಬಾಯಿ ಅನ್ನೋರ್ದು ಪರ್ಸ್ ಇಲ್ಲೇ ಐತೆ, ಬಂದು ಒಯ್ಬೇಕು. ಹಾಂ ಆಮೇಲೆ ಆಯಾರಿ ಮಾಡೋರು ಯಾರು ಮಾಡಿಲ್ಲ ಅಂದ್ರೆ ಈಗ ಶಾಸ್ತ್ರಿಗಳಿಗೆ ಆಯಾರಿ ಮಾಡಬೇಕು. ನಡು ನೋಡು ಸುಮ್ಮ ನನಗೂ ಭಾಳ ಅನುಭವ ಆಗ್ಯಾವ್ರಿ. ಫುಲ್ ಮಂದಿ ಬಂದಿರ್ತೈತೆ, ನಡಕ್ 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 ಬಂದು ಏನೋ ಒಂದು ಹೇಳಿ ತಮ್ಮ ಆಕರ್ಷಣೆ ಅವ್ರ ಕಡೆ ಸೆಳ್ಕೊಳ್ಳೋದು, ಇವೆಲ್ಲ ಮಾಡಬಾರ್ದು ಅಂತಂದು ಬಿಡಂಗಿಲ್ಲ ಅವ್ರು. ನಡು ನೋಡು ಬಂದು ಮಾತಾಡೋ ಅಭ್ಯಾಸ ಇರ್ತೈತೆ, ಹಂಗೆ ನಡು ನೋಡು ಬಂದು ಮಾತಾಡ್ಸ್ಬೇಕು ಅಭ್ಯಾಸವನ್ನು ಭಾಳ ಇರ್ತಾರೆ ರೀ. ಅನೌನ್ಸರ್ ನಡಕ್ಕೆ ಬರ್ತಿರ್ತಾರೆ. ಜಿ ಎಚ್ ರಾಘವೇಂದ್ರ ಅಂತ ಹೆಸರು ಕೇಳಿದ್ರೆ ನೀವು, ಟಿಂಗರ ಬುಡ್ಡಣ್ಣ ಅಂತ ಅಂಕಣ ಬರೀತಿದ್ರು ಸಂಯುಕ್ತ ಕರ್ನಾಟಕದಾಗ, ಟಿಂಗರ ಬುಡ್ಡಣ್ಣ ಅಂತ ಅಂಕಣ. ಟಿಂಗರ ಅವ್ರ ಬ ತಾಯಿ ಭಾಳ ವಯಸ್ಸಾಗಿತ್ತು, ಮಕ್ಕಳನ್ನೆಲ್ಲ ಕರ್ಕೊಂಡು ಟ್ರೈನ್ಯಾಗ ಹೊಂಟ್ಲು ಬೇರೆ ಊರಿಗೆ ಹೋಗಿ ಬದುಕೋಣ ಅಂಥೇಳಿ. ಟ್ರೈನ್ನಾಗೆಲ್ಲ ಬದುಕೋಣ ಅಂತ ಕರ್ಕೊಂಡು ಹೋದಾಗ ಒಂದು ಯಾವುದೋ ಸ್ಟೇಷನ್ನಾಗ ಟ್ರೈನ್ ನಿಂತಾಗ ಮಗನ ಕೈಯಾಗ ಹತ್ತು ರೂಪಾಯಿ ಕೊಟ್ಟು, ಮಗನ ಅಲ್ಲಿ ಏನೋ ಇಡ್ಲಿನೋ ಏನೋ ಮಾರಾಕತ್ಯಾರ, ತೊಗೊಂಬರಪ್ಪ ಭಾಳ ಹಸಿವಾಗೈತೆ ಅಂತಂದು, ಇದೇ ಹತ್ತು ರೂಪಾಯಪ್ಪ, ಐದು ರೂಪಾಯ್ದು ಏನಾರ ತೊಂಬ, ಐದು ರೂಪಾಯಿ ವಾಪಸ್ ತೊಂಬ ಅಂತ ಕಳಿಸಿಲ್ಲ. ಅವ ತರಕ್ಕೆ ಹೋದನ್ರಿ ಆ ಹುಡುಗ. ತರಕ್ಕೆ ಹೋದ ಸ್ವಲ್ಪ ಹೊತ್ತಿಗೆ ರೈಲ್ ಸ್ಟಾರ್ಟ್ ಆಗಿಬಿಡ್ತು. ಚುಕ್ ಬುಕ್ ಚುಕ್ ಬುಕ್ ಸ್ಟಾರ್ಟ್ ಆಗಿ ಹೋಗ್ಬಿಡ್ತು. ಅವು ಹೋಗಿ ಗಾಬ್ರಿಯಾಗಿ ತಾಯಿ ನೋಡಿದ್ಲು, ಅವ ಎಲ್ಲಿ ಅವ ಎಲ್ಲಿ ಹೆಂಗೆ ಬರ್ತಾನೋ ಏನೋ. ಇದೆಲ್ಲ ಆಗಿ ಇಪ್ಪತ್ತೈದು ವರ್ಷದ ಮ್ಯಾಗ ಅದ ರೈಲ್ನ್ಯಾಗ ಕುಂತವ್ರ ತಾಯಿ ಹೋಗೋ ಮುಂದೆ ಆ ಹುಡುಗ ಹತ್ತಿದ. ಅಮ್ಮ ನೀನು ನೀನು ಯಾರಪ್ಪ ಅಂತ ಕೇಳಿದ, ಬೆಳೆದು ಬಿಟ್ಟಿದ್ದವ. ನಾನಮ್ಮ ನಿನ್ನ ಮಗ, ಇದೇ ಸ್ಟೇಷನ್ನಾಗ ನೀ ನನ್ನ ಕೈಯಾಗ ಹತ್ತು ರೂಪಾಯಿ ಕೊಟ್ಟಿದ್ದಿ, ಹಾಂ ನಾನು ಇಡ್ಲಿ ತರಕ್ಕೆ ಹೋದೆ, ಟ್ರೈನ್ ಹೋಗ್ಬಿಡ್ತು ಅಂದ್ರೆ ಅವ್ರವು ಏನು ಅನ್ಬೇಕು, ಆ ಐದು ರೂಪಾಯಿ ಉಳ್ದದ್ದು ಎಲ್ಲಿ ಐತೆ ಅಂದ್ಲು.
ಚಿಲ್ಲರ್ ಕೊಡು ಅಂತ ಕೇಳಿಲ್ಲ. ಇಂಥವ್ರು ಇರ್ತಾರ ಅನ್ನೋದಕ್ಕೆ ಇದೊಂದು ನಮ್ಮ ಜಿ ಎಚ್ ರಾಘವೇಂದ್ರ ಅವರು ಭಾಳ ಚಂದ ಉದಾಹರಣೆ ಕೊಡ್ತಿದ್ರು. ಇಂಥ ಪುರಾಣ ಪ್ರಸಂಗದಲ್ಲಿ ಅವ್ರು ಇಲ್ಲ ನನಗೆ ಭಾಳ ವ್ಯತ್ಯ. ಅದ್ಭುತ ಮಾತುಗಾರ ಸರ್, ಭಾಳ ಜಲ್ದಿ ತೀರ್ಕೊಂಡ್ರು. ಅವರ ಹಾಸ್ಯ ಪ್ರವೃತ್ತಿಯನ್ನು ಇಡೀ ಜನರಿಗೆ ಹೇಳ್ಬೇಕು ಅಂತ ಮಾತಾಡುವಂಥ ಶೈಲಿ ಅವ್ರ ಹತ್ರ ಇತ್ತು. ಹಳ್ಳಿ ಶಾಲಿ ಹಳ್ಳಿ ಶಾಲಿ ಮಾಸ್ತರ್ ಇಲ್ಲಿ ಎದಿರಿ ಅಂತ ನಾನು ಭಾವಿಸ್ತೇನೆ. ಹಳ್ಳಿ ಶಾಲಿ ಮಾಸ್ತರ್ಗಿಂತ ಹೆಚ್ಚು ಕೀರ್ತನ ಮಾಡೋ ಮುಂದೆ ಭಾಳ ಗದ್ದಲ ಮಾಡ್ತಾರೆ. ಹುಡು ಹುಡುಗ್ರ ಮುಂದೆ ಕುಂದ್ರಿಸ್ತಾರೆ. ಇಲ್ಲಿ ನೋಡಿ ಎಲ್ಲ ದೊಡ್ಡವ್ರು ಕುಂತಿದ್ರು, ಭಾಳ ಸಿಸ್ಟಮ್ ಕುಂತು ಹುಡುಗರು ಸುಮ್ಮನೆ ಕುಂತಾವ, ಭಾಳ ಮಾತಾಡ್ತಿರ್ತಾರೆ. ಹಾಂ, ಅದಕ್ಕೆ ಶಾಸ್ತ್ರಿಗಳಿಗೆ ಸಾಕಾಗಿ, ಏಯ್ ಯಾರೊಬ್ಬರು ಬಂದು ನಡುವು ಕುಂದ್ರಲ್ಲ, ಹುಡುಗ್ರನ್ನ ಕಂಟ್ರೋಲ್ ಮಾಡ್ರಿ ಅಂದ. ಅವು ಹಳ್ಳೊಗೆಯೋದು ಎಲ್ಲ ಮಾಡ್ತಿದ್ವು. ಅವು ನಡಕ್ಕೆ ಕೋಲು ಹಿಡ್ಕೊಂಬಂದು ಆ ಊರಿನ ಹಳ್ಳಿ ಮಾಸ್ತರ್ ಕುಂತ ನಡಕ್ಕೆ ಪುರಾಣ ಸುರತ್ ಎಲ್ಲ ಹುಡುಗರು ಸೈಲೆಂಟ್ ಆಗ್ಬಿಟ್ರು. ಹುಡ್ರು ಅವನಿಗೆ ಕಲ್ಲು ಒಗ್ಯಕತ್ತಿ ಬಿಟ್ರಿ. ತಿರುಗಿ ನೋಡುವಾಗಾದ್ರೆ ಅವ ನೋಡ್ತಾನ ಬಾ ಅಂತೇಳಿ ಹಿಂದೆ ನಿನ್ನಿಗೆ ಒಯ್ಯಕತ್ತಿದ್ರು ಅವನು. ಆವಾಗ ಇವರು ಪ್ರವಚನ ಮಾಡಕತ್ತಿರು ಶಾಸ್ತ್ರಿಗಳು. ಆಡ್ತೇವೆ ಮಾಡ್ತೇವೆ ಮಾಡ್ತಾವೆ, ಏ ಸುಮ್ಮನೆ ಕುಂದ್ರೆ, ಏ ಸುಮ್ಮನೆ ಕುಂದ್ರೆ, ಏ ಸುಮ್ಮನೆ ಅಂತೆಲ್ಲ ಸುಮ್ಮನೆ ಕುಂದ್ರಿಸ್ತಾ ಕಡಿಗೆ ತಲೆ ಕೆಟ್ಟ ಅವಂಗ ಯಾವಾಗ ಹಳ್ಳು ಬಳಕ್ಕೆ ಹತ್ತಿಬಿಟ್ಟು ಎದ್ದು ನಿಂತು, ಏ ಏನ್ರಿಲ್ಲ ನೀವು ಇತ್ತಾಗ ನೀವು ಹೊಯ್ಕೊಂತೀರಿ, ಇತ್ತಾಗ ಆತು ಹೊಯ್ಕೊಂತಾನ, ಯಾರ್ದಂತ ಕೇಳ್ಬೇಕು ನಾನು ಅಂದ್ಬಿಟ್ಟು. ಎಂತೆಂಥ ಘಟನೆಗಳ ಜೀವನದಾಗ ನಡೀತಾವಂದ್ರೆ ಮನುಷ್ಯನಿಗೆ ಹಾಸ್ಯ ಹುಡುಕ್ಬೇಕಂದ್ರೆ ಹುಡುಕ್ಬೇಕ್ರಿ. ನೋಡ್ರಿ, ಅಲ್ಲಿ ತನಕ ಶಾಸ್ತ್ರಿಗಳೇ ಅಂತ ಗೌರವ ಕೊಟ್ಟಾವ, ಒಮ್ಮಿಂದೊಮ್ಮೆಲೆ ಆ ಲೆವೆಲಿಗೆ ಬಂದ್ಬಿಟ್ಟ. ಹೌದಾ? ಇದು ಜೀವನದಲ್ಲಿರ್ತಕ್ಕಂಥ ಒಂದು ಹಾಸ್ಯಗಳು ಅಂತ ಹೇಳ್ತಾ ಭಾಳಷ್ಟು ಸಮಯ ಆಗಿದೆ. ಹಾಂ ನೋಡ್ರಿ, ಅವ್ರ ಬಲ ನೀವು ಬಲ ಅಂತ ನಂದೆಲ್ಲ ಮುಗಿದೋಯ್ತು. ಇಲ್ಲ, ಈ ಸಲ ಭಾಳ ವಿಷಯಗಳು ಅವನ್ನ ಹೇಳಿನಿ ಅನ್ನೋದಕ್ಕೆ ನನಗೆ ಸ ಇದಾಗಕತ್ತೈತೆ. ಏನಂದ್ರಲ್ಲ, ಇದೇ ವರ್ಷ ಬಂದವ್ರು ಭಾಳ ಮಂದಿ ಇದೀರಿ ಏನಂಗಂದ್ರೆ ನನಗೆ ಬೇಸರ ಆಕತ್ತೆ ಹೇಳಿದ್ರೆ. ಹಾ, ನೀನೇನು ಕುಂದಿರ್ತೇಪ್ಪ. ಹಿಂದಕ್ಕೆಲ್ಲ ಕಂಡಕ್ಟ್ರು ಬಸ್ ನಿಂದ್ರಸಾಕ ಬಿಡಾಕ ಏನು ಮಾಡ್ತಿದ್ರಿ? ಅದು ಗಂಟೆ ಅದಾದ್ಮೇಲೆ ಸೀಟಿ ಬಂತು. ಈಗ ಆ ಹಗ್ಗ ಯಾಕೆ ತೆಗೆದ್ರೆ ಗೊತ್ತೈತೆ ನಿಮ್ಗೆ? ಇಳಿಯೋ ಮುಂದೆ ಮಂದಿ ಅದನ್ನ ಹಿಡ್ಕೊಂಡು ಇಳಿಯಾಕತ್ತಿ ಬಿಟ್ರು. ಗಂಟೆ ಹಗ್ಗ ಓಸ ಅವ್ರ ಜೊತೆಗೆ ಹೋಗಿಬಿಟ್ಟು ಸಿಕ್ಕದ್ದು ಯಾಕೆ ಬಿಡ್ಬೇಕಂತ. ಅದಕ್ಕೆ ಅವ ಏನು ಮಾಡಿದೆ, ಸೀಟಿ ಹೊಡ್ಯಾಕತ್ಬಿಟ್ಟು. ಈಗ ಸೀಟಿ ಆಗೈತಿ. ಈಗ ಸೀಟಿ ಆಗಿ ಸೀಟಿ ಹೊಡೆದ್ಗಳ ಎಲ್ ಒಂದು ಊರು ಬಂತ್ರಿ, ಎಲ್ಲರೂ ಎಳೆದ್ಬಿಟ್ರು. ಒಂದು ಮುದುಕಿ ಮೆಲ್ಲಗೆ ಬರಕತ್ತು, ಹತ್ತ ಮಂದಿ ನಿಂತಾರ. ಏನು ಆ ಮುದುಕಿ, ಏನು ಬೇಯವ್ವ ನೀನು, ಯಾವ ಪರಿ ಸೀಟಿ ಹೊಡ್ಯಾಕತ್ತೀನಿ ನಾನು, ಇನ್ನೂ ಸಣ್ಣಗೆ ಬರಕತ್ತಿದಿ, ಇಲ್ಲಿ ಮಂದಿ ನೀನು ತುಳಿದು ಬಿಡ್ತಾರ, ಸೀಟಿ ಹೊಡ್ಯಾಕತ್ತೀನಿ, ತಿರುಗಿ ನೋಡಕ್ಕೆ ಬರಂಗಿಲ್ಲ ನಿನಗೆ ಅಂದ. ಅದಕ್ಕೆ ಆ ಮುದುಕಿ ಏನು ಅನ್ಬೇಕ್ರಿ, ಸೀಟಿ ಹೊಡೆದ್ರೆ ತಿರುಗಿ ನೋಡೋ ವಯಸ್ಸಲ್ಲಪ್ಪ ನಂದು ಅಂದ್ಲು. ಹಾಂ, ನೀವು ಹಳ್ಳಿಯವ್ರಂತ ಅನ್ಕೋಬಾಡ್ರಿ, ಒಬ್ಬೊಬ್ಬೊಬ್ಬೊಬ್ಬ ಅಂಥ ಜ್ಞಾನಿಗಳು ಯಾರೂ ಇರಂಗಿಲ್ಲ ಅಂತ ನನಗೆ ಖಾತ್ರಿ ಆಗೈತ್ರಿ. ಹೌದಾ?
ಭಾಳಷ್ಟು ವಿಷಯಗಳನ್ನು ಹೇಳಬೇಕು ಅಂತ ಬಂದ್ಕೋ ಬರ್ತೀನಿ, ಆದ್ರೆ ಏನು ಹೇಳಬೇಕು ಅನ್ನೋ ಸಮಸ್ಯೆ ಆಗ್ಬಿಡ್ತೈತಿ ಇಂಥ ಸಭೆಯಲ್ಲಿ. ಆದರೂ ನನ್ನ ಭಾಷಣವನ್ನು ಭಾಳಷ್ಟು ಆಸಕ್ತಿಯಿಂದ ಕೇಳ್ತಾ ಇದ್ದೀರಿ ಅಂತ ಹೇಳ್ತಾ, ಭಾಳ ದಿನಗಳ ನಂತರ ಮತ್ತೆ ನಾನು ಇಲ್ಲಿಗೆ ಬಂದಿದ್ದೀನಿ. ಹ್ಞೂ ಸತ್ತ ಹಾಂ, ಟಿ ವಿ ನೋಡಿ ಅಡುಗೆ ಮಾಡೋರು ಯಾರು ಅದಿರ ಮೇಲೆ? ಹಾಂ, ಎಲ್ಲ ಅವರ ರೀ. ಹಾಂ, ದೈ ಇಲ್ಲಿ ನೋಡ್ರಿ, ಇಲ್ಲಿ ಏನಾರ ಟಿ ವಿ ನೋಡಿ ಅಡುಗೆ ಮಾಡೋರು ಮಾಡ್ಯಾರ. ಇದು ವ್ಯವಸ್ಥೆ ಎಷ್ಟು ಚಂದ ಐತಿ, ಹೆಂಗೆ ಉಂಡ್ರಿ ಎಲ್ಲ ಸವ್ರಿ ಸವ್ರಿ. ಹಾಂ, ಟಿ ವಿ ಮಾಡೋ ಹುಡ್ರ ಸೀರಿಯಲ್ ಮಾತ್ರ ನೋಡ್ಬೇಡ್ರಮ್ಮ. ಒಂದ್ಸಲ ಬನ್ನಿ ಹೊಸ ರುಚಿ ಕಲಿಯೋಣ ಅಂತ ಬಂತು. ಏನಿದೆ ನೋಡೋಣ. ಬಂದಕ್ಕೆ ಯಾರ್ರೀ? ಹಿರಿಯ ಶರಣಮ್ಮ ಅಲ್ಲ, ಬಂದಕ್ಕೆ ಮುದಿಯಕ್ಕೆಲ್ಲ ಶರಣಮ್ಮ ಅಲ್ಲ, ಸ್ಕರ್ಟು ಸ್ಲೀವ್ಲೆಸ್ ಇರೋ ಸ್ಕರ್ಟ್ ಹಾಕ್ಕೊಂಡು ಬಂದು ಹದಿನಾರು ಹದಿನೇಳು ವರ್ಷದ ಒಂದು ಹುಡುಗಿರಿ, ಒಂದು ಕಣ್ಣು ಕೂದಲಿಂದ ಮುಚ್ಚಿಬಿಟ್ಟೈತೆ ಆಕಿ. ಆಕೆ ದೊಡ್ಡ ಕೆಲಸ ಅಂದ್ರೆ ಅದು ಹಿಂದಕ್ಕೆ ಹಾಕ್ಯಣದೆ. ಹ್ಞೂ, ಹಿಂಗೆ ಅನ್ನೋದೇ ಒಂದು ದೊಡ್ಡ ಕೆಲಸ ಆಕಿದು. ಹಾಂ, ಹಿಂಗಂದಂದು ಅವು ಕೂದಲು ಬೀಳ್ಲಿಕ್ಕೆ ಸಹಿತ ಹಿಂಗೆ ಮಾಡಕತ್ತಿ ಬಿಟ್ಟಿದ್ಲ ಆಕೆ. ಆಕೆ ಬಂದು ಮನಿ ಇವತ್ತು ಹೊಸ ರುಚಿ ಕಲಿಯೋಣ ಹೇಳ್ಕೊಡೋದಕ್ಕೆ ಬಂದಿದ್ದಾರೆ ಮಿಸ್ ಲೀನಾ. ಟಿಂಗ್ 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 ಅಂತ ಬಂದು ಕೈಕಾಲು ಇಟ್ಟಿಟ್ಟದಾವ. ಆಕೆ ಉಂಡಾಳ ಇಲ್ಲ ಅನುಮಾನ ಐತೆ ನಮಗೆ ಅಂಥದ್ದು. ಆಕಿನ ಹೊಸ ರುಚಿ ಹೇಳ್ಕೊಡೋದು. ಓ ಹೇಳಿ ಲೀನಾ ಮೇಡಮ್, ಇವತ್ತು ನಮ್ಮ ಕೊಪ್ಪಳದ ದೊಡ್ಡ ಜಾತ್ರೆ ಇದು, ಈ ಜಾತ್ರೆ ತುಂಬ ಜನ ಬಂದಿದ್ದಾರೆ, ಇವರಿಗೆಲ್ಲ ಯಾವ ಹೊಸ ರುಚಿ ಹೇಳ್ಕೊಡ್ತೀರಾ? ನಾನು ಇವತ್ತು ಇವರಿಗೆಲ್ಲ ವೈಟ್ ರೈಸ್ ಮಾಡೋದು ಹೇಳ್ಕೊಟ್ ಒಮ್ಮಿಂತ ಜಾತ್ರೆ ತಂದು ಬಿಡ್ಬೇಕ್ರಂತ ಅವ್ರನ್ನ. ಏನು ಮಾಡ್ತೀವಿ, ಕರೆಸಿರ್ತಾರೆ, ಓ ವೈಟ್ ರೈಸಾ ಅಂತ ಎಂದು ಕಡ್ಡೆ ಇಲ್ಲ ನನಂಗೆ ಹಾಕಿ. ಓ ಹೇಳಿ ಮೇಡಮ್, ವೈಟ್ ರೈಸ್ ಅಂದರೆ ನಮಗೆ ಗೊತ್ತೇ ಇಲ್ಲ ಈಗಿನ ಜನರಿಗೆ ಮಾಡೋದಕ್ಕೆ. ಹೇಳಿ ಮೇಡಮ್, ವೈಟ್ ರೈಸ್ ಮಾಡಬೇಕಾದ್ರೆ ಫಸ್ಟ್ ಸ್ಟೆಪ್ ಬಂದುಬಿಟ್ಟು, ಸ್ಟೆಪ್ ಅದಾವಂತ ಅದಕ್ಕೆ, ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಕಿಚನಿಗೆ ಹೋಗಬೇಕು. ಯವ್ವ, ನಾವು ಪೈಖಾನೆಗೆ ಹೋಗ್ತಿದ್ವಿ ನೋಡಂದ ಆತ. ಹ್ಞೂ, ಹಾಂ, ಕಿಚನಿಗೆ ಹೋಗೋದು ನನ್ನ ಪಾಯಿಂಟ್ ಅಂತಿರೋದು, ಕಿಚನಿಗೆ ಹೋಗಬೇಕು. ಓಕೆ, ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ಬಂದ್ಬಿಟ್ಟು ಅಂತಾರೆ ಕೆಲವು ಕಡೆ ಬೆಂಗಳೂರು, ಬಂದ್ಬಿಟ್ಟು ಸ್ಟವ್ ಹಚ್ಚಬೇಕು. ಯವ್ವ, ನಾವು ಮನೆಗೆ ಬೆಂಕಿ ಹಚ್ತಿದ್ವಿ ನೋಡು. ಹಾಂ, ಮನೆಗೆ ಬೆಂಕಿ ಹಚ್ಚಿ ಗಂಡನ ಮಾಳೆ ಮ್ಯಾಗ ಕುಂದ್ರಿಸಿ ಆತನ ಬುಡಕಿಟ್ಟು ಬೆಂಕಿ ಹಾಕಿ ಅನ್ನ ಮಾಡ್ತೀವ. ಹಾಂ, ಸ್ಟವ್ ಹಚ್ಚಬೇಕು, ಆಮೇಲೆ ಆದ್ಮೇಲೆ ಪಾತ್ರೆ ಇಡಬೇಕು, ಪಾತ್ರೆಯಲ್ಲಿ ವಾಟರ್ ಹಾಕ್ಬೇಕು ಇವನು. ಓ ಹೌದು, ಅಯ್ಯೋ ವಾಟ್ರ್ ವಾಟರ್ ಬಬ್ಬ ವಾಟರ್ ಬಾಯ್ಲ್ ಆಗಬೇಕು. ಓ ಬಾಯ್ಲ್ ಆಗಬೇಕಾ? ಎಲ್ಲಿವರೆಗೂ ಬಾಯ್ಲ್? ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು. ಈ ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗ್ಬೇಕಂದ್ರೆ ಏನಮ್ಮ ಯಾರಿಗೆ ಗೊತ್ತೈತೆ?
ಕೊತ ಕೊತ ಮತ್ತೆ ಏಯ್ ಪತ ಪತ ಅಲ್ಲಲೇ ಕೊಡಿ ಕೊತ ಪತ ಪತ ಅಂತ ನಾವು ಅದು ಆಮೇಲೆ ಪದ. ಹ್ಞೂ ಕೊತ ಕೊತ ಮತ್ತೆ ಚಳಮಳ ನೋಡು, ಮತ್ತೆ ಚಳಮಳ ತಳಮಳ ಅಲ್ಲ, ಚಳಮಳ ಕೊತ ಕೊತ ಕರೆಕ್ಟ್. ಉಳ್ಕಿದ್ವೆಲ್ಲ ನಿಮ್ಮ ಹುಟ್ಟಿ ಹೇಳ್ಕೊಂಡು ಹೋಗು. ಆ ಅದಕ್ಕೆ ಮಹಾಭಾರತದಲ್ಲಿ ಬರೀತಾನೆ, ದುರ್ಯೋಧನ ನಿಂಕ್ಷಿಸಿದ ಭೀಮನ ರಕ್ತ ಕೊತ ಕೊತನೆ ಕುದಿಯಿತು ಅಂತ ಬರೀತಾರೆ. ಕಥ ಕಥನೆ ಕೊತ ಕೊತನೆ, ಕೆಲವು ಕಡೆ ಕೊತ ಕೊತ ಅಂದ್ರೆ ಕೆಲವು ಕಡೆ ಕಥ ಕಥ ಅಂತಾರೆ. ಬಟ್ ಬಿಸಿಯನ್ನ ಬಾಯಿ ಹಾಕೊಂಡ್ರೆ ತಕ ತಕ ಆಗ್ತೈತೆ, ಆ ಮಾತು ಬೇರೆ. ಹಾಂ, ಓ ಎಲ್ಲಿವರೆಗೂ ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು. ಎಷ್ಟು ಬಬಲ್ಸ್ ಬರಬೇಕು ಮೇಡಮ್? ತುಂಬ ಜನ ಇದ್ದರೆ fifteen to twenty twenty five bubbles ಬರುತ್ತೆ. ಇಂಥವರೆಲ್ಲಂತೂ ಥೌಸಂಡ್ಸ್ ಟುಗೆದರ್ ಬಬಲ್ಸ್ ಬರುತ್ತೆ. ನೀವು ನಿಮ್ಮ ಗಂಡ ಇಬ್ಬರು ಗೂಬೆ ಥರ ಇರೋದ್ರಿಂದ ಸಿಕ್ಸ್ ಟು ಏಯ್ಟ್ ಬಬಲ್ಸ್ ಬಂದರೆ ಸಾಕು. ಓ thank you madam. Madam ಒಂದು ವೇಳೆ ಬಬಲ್ಸ್ ಬರದೇ ಇದ್ದರೆ ಕೈ ಇಟ್ಟು ನೋಡಬೇಕು, ಸುಟ್ಕೊಂಡು ಸಾಯ ಅಂತ. ಆವಾಗ ಅಡ್ವರ್ಟೈಸ್ಮೆಂಟ್ ರೀ, ಸುಟ್ಟ ಗಾಯಕ್ಕೆ ಬಳಸಿ ಬರ್ನಾಲ್. ಓ ಆಮೇಲೆ ಆಮೇಲೆ ವೆಟ್ ರೈಸನ್ನು ಅದರಲ್ಲಿ ಹಾಕಿ ಬಿಗ್ ಸ್ಪೂನಿಂದ right to left, left to right turn ಮಾಡಬೇಕು. ಓ ಟ ಇದಕ್ಕೇನಂತೀರಮ್ಮ? ಕೈ ಆಡ್ಸೋದು, ಟರ್ನ್ ಮಾಡಬೇಕು. ಇಷ್ಟೆಲ್ಲ ಮಾಡಿದರು. ಹಾಂ, ಈಗೇನು ಮಾಡಿ ನೋಡ್ತಾರ, ಅನ್ನ ಸರಿ ಆದಂಗೆ ಆಗೈತೆ, ಫೆವಿಕಾಲ್ ಫೆವಿಕಾಲ್ ಆದಂಗೆ ಆಗೈತೆ. ಓ ನೆಕ್ಸ್ಟ್ ಸ್ಟೆಪ್ ಏನು ಮೇಡಮ್? ಗಂಡ ಬರೋದ್ರೊಳಗಡೆ ಇದನ್ನ ಗಟಾರಕ್ಕೆ ಚೆಲ್ಲಬೇಕು ಅಂತ. ಎಪ್ಪತ್ತು ರೂಪಾಯಿ ಕೆ ಜಿ ಆಗಿರ್ತಾವ. ಅವ ಬಂದು ಒದಿತಾನೆ ಇವ್ರನ್ನ, ಹೌದಾ? ನಾನು ಯಾವಾಗಲೂ ಹೇಳುವಂಥ, ನಾವು ಹೋಗಿ ಬಂದ ಊರುಗಳನ್ನ ಹೆಸರು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ, ಸಮಯ ಆಗ್ತಾ ಬಂತು. ಇದುವರೆಗೂ ಕರ್ನಾಟಕದ ನಾಲ್ಕುನೂರ ಮೂವತ್ತೆರಡು ಊರುಗಳನ್ನ ನೀವೆಲ್ಲ ಸೇರಿ ನನ್ನನ್ನು ಸುತ್ತಿಸಿರಿ. ಸ್ವಾಮಿಗಳ ಆಶೀರ್ವಾದ, ದೇವರ ಕೃಪೆ ಎಷ್ಟೈತಂದ್ರೆ ಇವತ್ತು ನಮ್ಮ ನಿನ್ನೆಯಿಂದ ಯಾವುದೋ ಒಂದು, ಇವತ್ತು ನಾವು ಊರಿಗೆ ಹೋದಾಗ ನಮ್ಮ ಮಕ್ಕಳು ನಮ್ಮನ್ನು ಗುರುತು ಹಿಡಿತಾರಲ್ಲ, ಅನುಮಾನ ಐತೆ ನನಗೆ. ಅಷ್ಟಷ್ಟು ದಿವಸ ಊರು ಬಿಡಾಕತ್ತೀವಿ ನಾವು. ಯಾಕಂದ್ರೆ ತಾಯಿ ತೋರಿಸಿದವನೇ ತಂದೆ, ರೈತ ತೋರಿಸಿದ್ದೇ ಹೊಲ ಅಂತ ಒಂದು ಗಾದೆ ಮಾತೈತಿ ಹಿಂದಕ್ಕೆ. ನಮ್ಮ ಬ್ರಾಹ್ಮಣರ ಮಂದಿ ಗದ್ದೆ ಮಾಡಿರ್ತಾರೆ, ನೋಡೇ ಇರಂಗಿಲ್ಲ ಅವರು. ಅವ ಏನು ಮಾಡ್ತಾನೆ, ಸುಮ್ಮನೆ ಸುತ್ತಾಗಿ ಕರ್ಕೊಂಡು ಹೋಗ್ತಾನೆ. ಬರ್ರಿ ದಯಸಾರ, ಇಲ್ಲೇ ಐತೆ ಬರ್ರಿ ಗದ್ದೆ. ಏ ದೂರ ಐತೆ ಬಿಡಪ್ಪ, ಏನು ನೋಡೋದು ನೀನು ನೋಡಿ ಮನೆ ಹಿಂಗೆ ಹೋಗ್ಬಿಟ್ಟಾರೆ ನಮ್ಮ ಗದ್ದೆಗಳೆಲ್ಲ, ಹೋಗೇ ಇಲ್ಲ ನಾವು. ಬಿಸಿಲು ಐತಿ ಅಂತ ಕೆಲವು ದಿವಸ ಬಿಟ್ಟಿವಿ, ದೂರ ಆಕೈತಿ ಅಂತ ಕೆಲವು ಬಿಟ್ಟಿವಿ. ಒಟ್ಟು ಅವ ಹನ್ನೆರಡು ಚೀಲ ಹದಿನೈದು ಚೀಲ ನೆಲ್ ತಂದು ಹಾಕಿದ ಅಂದ್ರೆ ಭಯ ಬೆಸ್ಟ್ ರೈತ. ಅವ ಇಪ್ಪತ್ತೈದು ಚೀಲ ಬೆಳೆದಿರ್ತಾನೆ ರೀ. ಅವ ನಮಗೊಂದು ಹನ್ನೆರಡು ಚೀಲ ತಂದಾಕಿ ಗದ್ದಿನ ತೋರ್ಸಂಗಿಲ್ಲ ಅವ ನಮ್ಗೆ. ಕಡೆಗೆ ಏನು ಬೆಳೆವಲ್ತ್ರಿ ಮೂರು ವರ್ಷ ಆತಂತೇಳಿ ತನ್ನ ಹೆಸ್ರಿಗೆ ಮಾಡ್ಕೊಂಡ್ಬಿಡ್ತಾನೆ. ಹ್ಞೂ ಆಗ್ಯಾವ ನಮ್ಮ ಆಗ್ಯಾವ ಹಂಗೆ. ಹಾಂ ಹಾಂ ಹಂಗೆ ಏನು ಹೇಳಕತ್ತಿದ್ ನಾನು? ಹಂಗೆ ಹಾಂ ಊರ ಹೆಸರು ಎಂತೆಂಥ ಊರುಗಳದಾವ ನಮ್ಮ ದೇಶದಲ್ಲಿ, ಕ ಕರ್ನಾಟಕದಲ್ಲಿ. ತಿಂತೀನಿ ಹ್ಞೂ ಕಂಡಕ್ಟರ್ ಟಿಕೆಟ್ ಟಿಕೆಟ್ ಅಂತ ಬಂದ. ತಿಂತೀನಿ ಅಂದ. ಯಾರನ್ನ ತಿಂತೀಯೋ ಮರ ಅಂದವ. ತಿಂತೀನಿ ಮೌನೇಶ್ವರ ತಿಂತೀನಿ. ಇನ್ನೊಂದು ಎರಡನೇದು, ಹಾಂ ಎಲ್ಲಿಗೆಪ್ಪ? ಕುಡಿತೀನಿ ಅಂದವ. ಬಸ್ಸಿನಾಗ ಕುಡಿಬಾರ್ದು, ಕೆಳಗಿಳದು ಕುಡಿ. ಮೈಸೂರು ಬೆಂಗಳೂರು ಕಡೆ ಮಂದಿಗೆ ಏನು ಗೊತ್ತಿರಿ ಇವೆಲ್ಲ ಊರುಗಳು, ಹೌದಾ? ಕುಡಿತೀನಿ ಎಲ್ಲೈತೆ? ಬಳ್ಳಾರಿ ಜಿಲ್ಲೆ. ಬೇರೆ ಕಡೆ ಕುಡಿತೀನಿ ಅಂತ ಊರಿದೆ ಸರ್ ಅಂತಂದು ಕೇಳ್ತಾರೆ ನೋಡಿ, ನಮಗೆಲ್ಲ ಗೊತ್ತೈತೆ. ಮೂರನೇದು ಇಳಕಲ್, ಅದ್ರ ಬಗಲಾಗ ಒಂದೈತೆ ತುಂಬ, ಅದಕ್ಕೆ ಮುಂದೆ ಕರಡಿ. ಇಳಕಲ್ ತುಂಬ ಕರಡಿ. ಮಾಮೂಲು ಹೋಗ್ತಾನೆ ಕಂಡಕ್ಟರ್, ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ ಕರಡಿ. ಈ ಬೆಂಗಳೂರು ಮಂದಿ ಸೀರೆ ತೊಗೊಳಕ್ ಬರ್ತಾವ. ಅವ್ರು ಬಸ್ ಇಳಿದ್ಗಳು ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ ಅಂದ್ಗಳು, ಓ ಇಳಕಲ್ ತುಂಬ ಕರಡಿ ಅಂತೆ, ನಡೀರಿ ಯಾವ ಬಟ್ಟೆನೂ ಬೇಡ, ಹಾಗೆ ಊರಿಗೆ ಹೋಗ್ಬಿಡೋಣ, ಗಾಬರಿ ಆಗ್ಬಿಡ್ತಾವೆ. ಹೌದಾ? ಅದಕ್ಕೆ ಹೇಳ್ಬೇಕು ಅದು ಊರಂತ. ಇನ್ನು ನೆಕ್ಸ್ಟು ಹುಡುಗಿ ಅಂತ ಒಂದು ಊರೈತಿ. ಹುಡುಗಿ ಎಲ್ಲೇ? ಹುಮನಾಬಾದ್ ತಾಲೂಕು, ಹುಡುಗಿ ಅಂತ ಊರ ಹೆಸರು. ಹಾಂ, ಹುಡುಗಿಯಾರ್ರಿ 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 ಅಂತ ಕಂಡಕ್ಟರ್ ಪಾಪ ಅಡ್ಡಾಡ್ತಿರ್ತಾನೆ ಬಸ್ ಹತ್ಲೆ ಅಂತ. ಹಾಂ, ಆಮೇಲೆ ಬಸ್ ಬಿಡ ಮುಂದೆ ಅದೊಂದು ಹುಡುಗಿ ಬಸ್ ಹೊಂಟ್ತ್ರಿ, ಹುಡುಗಿ ಹೊಂಟ್ತ್ರಿ, ಹುಡುಗಿ ಹೊಂಟ್ತ್ರಿ ಅಂತಾರೆ, ಮತ್ತೆ ಯಾರು ಹತ್ತಾರ ಅಂತ. ಕೆಲವು ಕಡೆ ಚಾರ್ಜ್ ಎಷ್ಟೈತೆ ಅಂತ ಹೇಳ್ತಾವ್ರಿ ಪಾಪ. ಟೆಂಪ್ರರಿ ಗೌರ್ಮೆಂಟ್ ಬಸ್ ಹೋದ್ಮೇಲೆ ಪ್ರೈವೇಟ್ ಬಸ್ ಬಂದಿರ್ತಾರೆ, ಅವನು ಹತ್ತು ರೂಪಾಯಿಗೆ ಒಂದು ಹುಡುಗಿ, ವಾ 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 ವಾ. ಈಗ ನೆನೆಸಿವ್ ನೋಡೋದು. ಹಾಂ, ಹೋಗಾಕ ದಾರಿ ಆ ನೋಡು, ವಾ ಕರೆಕ್ಟ್ ನೋಡಿ. ಇದೇ ಯೋಗಾನ ಯೋಗ ಅನ್ನೋದು. ಎಷ್ಟು ಧೈರ್ಯ ನೋಡ್ರಿ ಅದಕ್ಕೆ. ಇಷ್ಟು ಮಂದಿ ನೋಡಿ ವಾಪಸ್ ಹೋತ್ ನೋಡು. ಅದ ರಾಜಕಾರಣಿಗಳಾಗಿದ್ರೆ ನಿಂತು ಮಾತಾಡ್ಬಿಡ್ತಿದ್ರು, ಹ್ಞೂ ಎಷ್ಟು ಮಂದಿ ಸಿಕ್ಕಾರ ಬಾರಲ್ಲ ಅಂತೇಳಿ. ಹುಡುಗಿ ಹುಡುಗಿ ಹೌದಾ, ಹುಡುಗಿ ಅಲ್ಲಿದ್ದೆ. ಟಿಕೆಟ್ ಹೇಳ್ತಾನವ, ಹತ್ತು ರೂಪಾಯಿಗೆ ಒಂದು ಹುಡುಗಿ, ಹತ್ತು ರೂಪಾಯಿಗೆ ಒಂದು ಹುಡುಗಿ, ಹತ್ತು ರೂಪಾಯಿಗೆ ಒಂದು ಹುಡುಗಿ. ಇವು ಲಗ್ನ ಅಲ್ಲಾರ್ದು ಹುಡ್ರು, ಆ ತಂದೆ ತಾಯಿ, ಯಪ್ಪ ನಮ್ಮ ಹುಡುಗಿನ್ನ ಕನ್ಯಾ ಸಿಗೋಲು, ಹತ್ತು ರೂಪಾಯಿಗೆ ಒಂದು ಹುಡುಗಿ ಅಂತ, ನಮಗೊಂದು ಐದು ಹುಡುಗಿಯರನ್ನ ಕೊಡ್ರಿ ಅಂತ ಕೊಡ್ತಾರೆ. ಹುಮನಾಬಾದ್ ತಾಲೂಕಿನಾಗ ಹುಡುಗಿ ಅಂತ ಊರೈತೆ. ನೆಕ್ಸ್ಟ್ ಬಾಚಣಿಕೆ, ಬಾಚಣಿಕೆ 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 ಅಂದಬ್ಬ. ಏ ನನ್ನ ಗುಂಡು ತಲೆ ನೋಡಂಗಂತ ಏನಂದ ಅಮ್ಮವ. ಬಾಚಣಿಕೆ ಅಂತ ಊರೈತ್ರಿ. ಜನಿವಾರ, ಇದಂತೂ ಮೋಸ್ಟ್ ಡೇಂಜರ್. ಜನಿವಾರದವ್ರು ಹೇಳಿರಿ, ಜನಿವಾರದವ್ರು ಹೇಳಿರಿ ಅಂದ ಓಸು ಮಂದಿ ಬ್ರಾಹ್ಮಣರು ಕೆಳಗಿಳ್ಬಿಟ್ರಿ. ನೋಡ್ತಾರ ಅವರು ಊರ ಅಲ್ಲ ಅದು. ಏ ಊರ ಹೆಸರು ಜನಿವಾರ ರೀ, ಮ್ಯಾಗ ಹತ್ರಿ, ಮತ್ತೆ ಮ್ಯಾಗ ಹತ್ತಿರ. ನೆಕ್ಸ್ಟ್ ಮದ್ವೆ ಮಾಡಿಕೊಂಡು ನೂರ ಐವತ್ತು ಮಂದಿ ಹತ್ಯಾರ್ರಿ ದೊಡ್ಡ ಬಸ್ಸಿನಾಗ. ಏನು ಕೂಗ್ಬೇಕು ಬ ಕಂಡಕ್ಟ್ರ್, ಶಿವನ ಪಾದ ಯಾರ್ರಿ, ಶಿವನ ಪಾದ ಯಾರ್ರಿ, ಶಿವನ ಪಾದ ಯಾರ್ರಿ, ಶಿವನ ಪಾದ ಅನ್ನೋ ಊರೈತೆ ನೋಡ್ರಿ. ಎಷ್ಟು ಕರ್ನಾಟಕ ಎಷ್ಟು ವೈವಿಧ್ಯ. ಪ್ರಧಾನಿ, ಪ್ರಧಾನಿ ಅಂದ್ರೆ ಎಲ್ಲರಿಗೂ ಹೇಳ್ತೀವಿ ಪ್ರಧಾನಿ ಅಂತ. ಪ್ರಧಾನಿ ಯಾರ್ರಿ, ಪ್ರಧಾನಿ ಯಾರ್ರಿ ಅಂದಾಗ ಒಬ್ಬ ಹುಚ್ಚ ಕೆಳಗಿಳ್ದ, ನಾನು ರೀ ಪ್ರಧಾನಿ ಅಂತೇಳಿ. ಅವನ ಊರದು ಪ್ರಧಾನಿ. ನೆಕ್ಸ್ಟ್ ಕಿಡಿಗೇಡಿ ಅಂತ ಒಂದು ಊರೈತ್ರಿ.
ಕಿಡಿಗೇಡಿ ಯಾರು ಕಿಡಿಗೇಡಿ ಯಾರು ಒಬ್ಬ ಮುದ್ದೆ ಹೇಳ್ದ ಮತ್ತೊಬ್ಬ, ನಾನು ರೀ ಕಿಡಿಗೇಡಿ ನಾ ಎಳಿತೀನಿ. ನೆಕ್ಸ್ಟ್ ಉಂಡಿ, ಉಂಡಿ ಅಂತ ಒಂದು ಊರು. ಉಂಡಿ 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 ಅಂದ್ರೆ ಹುಡ್ರೆಲ್ಲ ಅಳಕತ್ಬಿಟ್ಟು ತಾಯಿ ಅಂದ್ರೆ ಯಾವ ಉಂಡಿ ಕೊಡ್ಸು ಉಂಡಿ ಕೊಡ್ಸು. ಮುಂದೆ ಮಂಕಿ, ಊರ ಹೆಸರು ಮಂಕಿ ಅಂತಂದೈತಿ. ಇನ್ನೊಂದು ಊರೈತೆ ಮುಂಡೇವು, ಊರ ಹೆಸರು ಮುಂಡೇವು, ಮುಂಡೇವು ಮುಂಡೆ. ನೆಕ್ಸ್ಟ್ ಇದು ಎಷ್ಟು ಚಂದ ಐತೆ ನೋಡ್ರಿ, ಬಂದಾಳ, ಕರ್ದಾಳ, ಬಸರಾಳ, ಹಡದಾಳ. ಊರ ಹೆಸರು ಎಷ್ಟು ಲೈನ್ ಐತೆ ನೋಡ್ರಿ, ಒಂದು ಕ್ರಿಯೆಯನ್ನು ತೋರಿಸುವಂಥದ್ದು, ಹೌದಾ? ನೆಕ್ಸ್ಟ್ ಇವು ಹೇಳಬಾರ್ದು ಆದರೂ ಹೇಳ್ತೀನಿ, ಚೆನ್ನಾಗಿರೋ ಒಂದೊಂದು ಹೇಳ್ತೀನಿ. ಗುಣವಂತಿ ಅಂತ ಒಂದು ಊರೈತಿ, ಕಮಲಶಿಲೆ ಅಂತ ಒಂದು ಊರೈತಿ. ಎಷ್ಟು ಚಂದ್ರಿ ಕರ್ನಾಟಕ. ಅದಕ್ಕೆ ದಯವಿಟ್ಟು ದೇಶ ತಿರುಗು ಕೋಶ ಓದು ಅಂತ ಹೇಳ್ತಾ, ಇಂಗ್ಲೆಂಡ್ನಾಗ ಇಂಥ ಊರದ ಅಂತ ಹೇಳಿದ್ರೆ ಬಿಚ್ ಅಂತ ಒಂದು ಊರೈತಿ, ಬೋರಿಂಗ್ ಅಂತ ಒಂದು ಊರೈತಿ, ಡಲ್ ಅಂತ ಒಂದು ಊರೈತಿ. ಹಂಗೆ ಕೊಪ್ಪಳ, ಗಂಗಾವತಿ, ನಮ್ಮೂರುಗಳ ಹೆಸರು ಗಂಗಾವತಿ ಎಷ್ಟು ಚಂದ ಐತಿ, ಗಂಗೆನೇ ಅದಾಳ ಅನ್ನಂಗೆ. ಕೊಪ್ಪಳ ಕೋಪಣ ರಾಜ್ಯ ಅಂತ ಹೇಳ್ತೀವಿ ನಾವು ಇದನ್ನು. ನಮ್ಮ ಭಾಗದಾಗ ಊರಲ್ಲಿ ಚಂದ. ಹಟ್ಟಿ ಚಿನ್ನದ ಗಣಿ, ಚಿನ್ನದ ಗಣಿ ಸೇರಿಸೋದು. ನೆಕ್ಸ್ಟ್ ಗುಣವಂತಿ ಕಮಲಶಿಲೆ. ಉತ್ತರ ಪ್ರದೇಶದಾಗ ಒಂದು ಊರೈತ್ರಿ, ಹೇಳಬಾರ್ದು ಅದನ್ನ, ಮತ್ತೆ ನೀವು ನಗಸಾಕ ಹೇಳಬೇಕು. ಆ ಊರ ಹೆಸರು ಲೌಡಿ. ಅವ್ರ ಭಾಷೆದಾಗ ಏನೈತೆ ನನಗೆ ಗೊತ್ತಿಲ್ಲ, ನಾವು ನಗ್ತೀವಿ. ಲೌಡಿ ಕಾವನ್ ಲೌಡಿ ಕಾವನ್ ಲೌಡಿ ಕಾವನ್ ಲೌಡಿ ಕಾವನ್ ಅಂತ. ಹಾಂ, ಟಿಕೆಟ್ ತೊಗೊಂಡಂಬಂದ, ಹಾಂ, ಬಸ್ ಹತ್ತ ಮುಂದೆ ಅದಕ್ಕೆ ಹೋಗ್ತಾನೆ. ಇದು ಬೇಡ, ಉತ್ತರ ಪ್ರದೇಶದಾಗ ಒಂದು ಊರೈತೆ, ಕೈ ಮುಕ್ಕೊಂಡು ಕುಂತು ಬಿಟ್ಟಾಗ ಮೋದಿ ಮುಂದೆ ನಮ್ಮೂರ ಹೆಸರು ಚೇಂಜ್ ಮಾಡ್ರಿ ಮೋದಿ, ನಮ್ಮೂರ ಹೆಸರು ಚೇಂಜ್ ಮಾಡ್ಬೇಕು ನಾವು, ಇಲ್ಲಿಕ್ರೆ ನಾವು ಸತ್ತು ಹೋಗ್ತೀವಿ ಅಂತ. ಏನು ನಿಮ್ಮ ಊರ ಹೆಸರು ಅಂದ್ರೆ ಮೋದಿಯವರು ಬೋಸುಡಿ ಅಂದವ. ಉತ್ತರ ಪ್ರದೇಶದಾಗ ಬೋಸುಡಿ ಅಂತ ಒಂದು ಮತಕ್ಷೇತ್ರ ಐತ್ರಿ. ಬಸ್ ಬಂತಾನೆ ಬೋಸುಡಿ ವಾಲ ಹೋತ್ರೋ ಬೋಸುಡಿ ವಾಲ ಹೋತ್ರೋ ಬೋಸುಡಿ ವಾಲ ಹೋತ್ರೋ. ಮತ್ತೆ ಮಂದಿ ಹತ್ತಿಗಳೇ ಟಿಕೆಟ್ ತಗೊಳಕ ಬೋಸುಡಿ ಕಾವನ್ ಬೋಸುಡಿ ಕಾವನ್ ಬೋಸುಡಿ ಕಾವನ್. ಹಾ, ಎಲ್ಲರ ಕೇಳಿರ ಪ್ರಪಂಚ. ಯಾಕೆ ದೇಶ ತಿರುಗು ಕೋಶ ಓದು ಅಂತಾರಂದ್ರೆ, ಒಂದು ಭಾಷೆಯಲ್ಲಿ ಪವಿತ್ರವಾಗಿರ್ತಕ್ಕಂಥ ಹೆಸರನ್ನು ಕೂಗುವಂಥ ಊರುಗಳು ಅದಾವ, ಕೆಟ್ಟ ಊರು. ಧರ್ಮಸ್ಥಳ, ಶ್ರೀಶೈಲ, ಶೃಂಗೇರಿ, ಮಂತ್ರಾಲಯ, ತಿರುಪತಿ ಹೆಂಗದಾವ. ಕರ್ನಾಟಕದಾಗ ಉಂಡು ಚಲೋ ಚಲೋ ತಿನ್ನೋ ಹೆಸರು ಅದಾವ ನಮ್ಮೂರಲ್ಲಿ, ಪರವಾಗಿಲ್ಲ, ಇಂಥ ಊರಿಲ್ಲ. ಆದ್ರೆ ಆ ಕಡೆ ಊರಿನಾಗ ಎಂಥ ಹೆಸರು. ಆದ್ರೆ ಇದರ ಅರ್ಥ ಏನಂದ್ರೆ ಜಗತ್ತಿನಲ್ಲಿ ಎಲ್ಲವೂ ಐತೆ ಅನ್ನೋದರ ಅರ್ಥ. ಜಗತ್ತಿನಲ್ಲಿ ಒಳ್ಳೆಯದು ಇದೆ, ಕೆಟ್ಟದಿದೆ, ಆರಿಸ್ಕೊಳ್ಬೇಕಾದದ್ದು ನಮ್ಮ ಕೆಲಸ. ಇಷ್ಟು ಜನ ಇವತ್ತು ಹೊರಗಿದ್ದೀರಿ ಅಂದರೆ ಎಲ್ಲೆಲ್ಲಿಗೆ ಹೋಗ್ತಿದ್ರೋ ಗೊತ್ತಿಲ್ಲ, ನಾಳೆಯಿಂದನಲ್ಲ, ಹಾಂ ನಾಳೆ ಇಷ್ಟು ಜನ ಯಾರ್ಯಾರು ಯಾವ ಒಬ್ಬೊಬ್ಬರ ಬುದ್ಧಿಯಂತೆ ಒಂದೊಂದು ದಿಕ್ಕನ್ನು ಹಿಡಿತೀರಿ. ಆದರೆ ಇವತ್ತು ಎಲ್ಲರದು ಒಂದೇ ದಿಕ್ಕು, ಅದು ಶಿವಾನುಭವದ ದಿಕ್ಕು, ಸ್ವಾಮಿಗಳೆದುರಿಗೆ ಕೊಡುವಂಥ ದಿಕ್ಕು. ಎಷ್ಟೋ ಜನರನ್ನು ಭೇಟಿ ಆಗ್ತೀರಿ, ಆದರೆ ಇವತ್ತ ಯೋಗಿಗಳನ್ನ ಭೇಟಿ ಆಗ್ತಿದ್ದೀರಿ, ಒಂದು ಪವಿತ್ರವಾದ ಸ್ಥಳದಲ್ಲಿದ್ದೀರಿ. ಅದಕ್ಕೆ ಜೀವನದಲ್ಲಿ ಜಾತ್ರೆಯಲ್ಲಿ ಎಳೆಯುವ ತೇರನ್ನು ನೋಡುವುದು ಬಹಳ ಚಂದ.
ಹೌದಾ? ಜಾತ್ರೆಯಲ್ಲಿ ಎಳೆಯುವ ತೇರನ್ನು ನೋಡುವುದು ಬಹಳ ಚಂದ. ಇದು ವಾಕ್ಯ ಆತು. ಇದು ಸ್ವಲ್ಪ ಕಾಮ ಕೊಟ್ರೆ ಅನಾಹುತ. ಜಾತ್ರೆಯಲ್ಲಿ ಎಳೆ ಯುವತಿಯರನ್ನು ನೋಡುವುದು ಬಹಳ ಚಂದ. ನೋಡಿ, ಒಂದ ಅಕ್ಷರ ಬಿಡಿಸಿದ್ದಕ್ಕೆ ಎಷ್ಟು ವ್ಯತ್ಯಾಸ. ಅದಕ್ಕೆ ದಯವಿಟ್ಟು ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಹಾಕ್ರಿ, ಕನ್ನಡ ಕಾವ್ಯ ಸಾಹಿತ್ಯಗಳನ್ನು ಓದಿಸ್ರಿ, ಪುರಾಣ ಪುಣ್ಯಕಥೆಗಳಿಗೆ ಕರ್ಕೊಂಬರ್ರಿ. ಮಾರಲ್ ಎಜುಕೇಷನ್ ಅನ್ನೋದು ಇಲ್ಲ ಇವತ್ತು. ಮಾರಲ್ ಎಜುಕೇಷನ್ ಪಡಿಬೇಕಾಗಿರೋದು ಇಂಥ ಮಠಗಳಿಂದ, ದೊಡ್ಡ ದೊಡ್ಡ ಸ್ವಾಮಿಗಳಿಂದ. ನಾವು ಪ್ರ ಆಗಲೇ ಫಸ್ಟ್ ಮಾತಾಡಿದಂಥ ಸ್ವಾಮಿಗಳು ಏನು ಇವತ್ತು ನಾನು ತುಂಬ ಗಾಬರಿ ಆಗ್ಬಿಟ್ಟೆ ಸ್ವಾಮಿ, ಅದ್ಭುತ ಮಾತಾಡ್ಬಿಟ್ರು ಅವ್ರು. ಆಗಲೇ ಮಾತಾಡ್ದೆ ನಾನು ಎಲ್ಲ ಪಾಯಿಂಟ್ಸ್ಗಳನ್ನ ಬರ್ಕೊಂಡೆ, ನನ್ನ ಮಗ ಬಂದ ನಾವ ನಾನು ಎಲ್ಲ ಬರ್ಕೊಂಡೆ. ಎಷ್ಟು ಒಂಥ ವಾಗ್ಜೇರಿ. ಹಾಂ, ನಾವು ಮಾತಾಡ್ಬೇಕಂತ ಮಾಡೀವ್ರಿ, ಬರಂಗಲ್ಲ ನೋಡ್ರಿ ಅಂತಾರೆ ಕೆಲವರು. ಮತ್ತೆ ಏನಾಯ್ತಂದ್ರೆ ಮತ್ತೆ ನೋಡ್ರಿ ಇವತ್ತ ಮತ್ತೆ ಇಲ್ಲಿ ಹಿಂಗೆ ಮಾತಾಡ್ತೀವಿ. ಹಾಂ, ಏನಂತ ತಿಳ್ಕೊಬೇಕು ಹಿಂಗಂದ್ರೆ? ಹಾಂ, ಏನು ಏನಂಬದು ಹೇಳು, ಅಲ್ಲೇ ಫೋನ್ನಾಗ ಹೇಳಿದ್ನಿಲ್ಲ ಹಂಗೆ. ಏನಂಬಕ್ಕೆ ಏನೈತ್ರಿ, ಮತ್ತೆ ಎಲ್ಲರೂ ಬರ್ತಾರ, ನೀವು ಬರ್ಬೇಕ್ರಿ. ಏಯ್ ಏನಲ್ಲ ಹೇಳಲೆ, ಹೇಳಕ್ಕೆ ಏನೈತ್ರಿ, ತಿಳಿದವ್ರು ನೀವು, ನಿಮಗೆ ನಾವೇನು ಹೇಳ್ಬೇಕು ಅಂದ್ಬಿಟ್ಟು ಏನು ಮಾಡಂಗಿದ್ದೀವಿ ನಾವು? ಆತಪ್ಪ ಮುಗೀತು ನನ್ನ ಕತೆ ಅಂತೇಳಿ ಕೈ ಮುಗಿತೀವಿ ಆತಗ. ಹಂಗೆ ನೀವು ಕೂಡ ಹೇಗೆ ಮಾತಾಡಬಲ್ಲರು, ನೀವು ಕೂಡ ಒಂದಲ್ಲ ಒಂದು ದಿವಸ ಇಂಥ ವೇದಿಕೆ ಮೇಲೆ ಮಾತಾಡುವಂಥ ಶಕ್ತಿ ಪಡಿಬೇಕು ಅಂದರೆ ಬರೀ ಸಾಲಿ ಪುಸ್ತಕ ಬೇಡ, ಕತೆ, ಕಾದಂಬರಿ, ಕವನ, ಕಾವ್ಯಗಳನ್ನ ಓದ್ರಿ, ಪುರಾಣಗಳನ್ನು ಓದ್ರಿ. ಹಾಂ, ಭಗವದ್ಗೀತೆ ಬರೀ ಅದ್ರ ಮ್ಯಾಗ ಹಿಡಿಸ್ತಾರೆ. ಹಾಂ, ಭಗವದ್ಗೀತೆ ಮುಟ್ಟಿ ಪ್ರಮಾಣ ಮಾಡುತ್ತೇನೆ ಹಿಡಿಸೋದು ಬಿಡು, ಓದು ಟೆಕ್ಸ್ಟ್ ಮಾಡ್ಬೇಕು ಅವನ್ನ. ಪುರಾಣ ಪುಣ್ಯಕಥೆಗಳನ್ನ ಸಾಲ್ಯಾಗ ಟೆಕ್ಸ್ಟ್ ಮಾಡ್ಬೇಕು ಅಂದ್ರೆ ಈ ದೇಶ ಉದ್ಧಾರ ಆಗ್ತತೆ, ನಮ್ಮ ಭಾಷೆ ಉದ್ಧಾರ ಆಗ್ತತೆ. ಹಾಂ, ಹದಿನೆಂಟು ಪುರಾಣ ಅದಾವ, ನಾಲ್ಕು ವೇದಗಳದಾವ, ಅವನ್ನ ಕನ್ನಡದಲ್ಲಿ ತರ್ಜುಮೆ ಮಾಡ್ರಿ, ಹಿಂದೆ ಮಾಡ್ರಿ, ಸಾಲ್ಯಾಗ ಅವನು ಪಠ್ಯ ಮಾಡ್ರಿ. ಈ ದೇಶ ಮತ್ತೆ ಭಾರತ ರತ್ನ ಆಕೈತೆ. ಭಾರತ ರತ್ನ ಅಂತ ಹೆಸರು ಬಂದದ್ದು ಅದಕ್ಕೆ, ರತ್ನದಂಥ ದೇಶ. ಇಲ್ಲಿ ಹಾದ್ಯಾಗ ಬಂಗಾರ ಬಿದ್ದಿದ್ರೆ ಯಾರೋ ತಗೋತಿದ್ದಿಲ್ಲ ಅಂತ, ಏನು ಮಾಡಿದ್ರೆ ಅದನ್ನು ತೊಗೊಂಡಂತಿದ್ರಂತ, ಅಂಥ ವಿರಾಗಿಗಳಿದ್ರಂತ. ಇವತ್ತು ಮೈ ಮೇಲೆ ಬಂಗಾರ ಕಸ್ಕೊಂಡವ್ರ ಸ್ಥಿತಿಗೆ ನಾವು ಬಂದೀವಿ. ಯಾಕೆ? ನಮ್ಮ ಓದು, ನಮ್ಮ ಶಾಲೆ, ನಮ್ಮ ಮೀಡಿಯಮ್ಗಳಿಗಾಗಿ ಅಂತ ಹೇಳ್ತಾ ಪ್ರತಿ ವರ್ಷ ನನ್ನನ್ನು ಕರೆಸಿ, ಗೌರವಿಸಿ, ಆದರಿಸಿ ನನ್ನ ನಾಲ್ಕು ಮಾತುಗಳನ್ನ ನಿಮ್ಮಂಥವ್ರ ಮುಂದೆ ಆಡೋದಕ್ಕೆ ಹೇಳ್ಕೊಣ. ಏ ಬೇಡ್ರಿ, ಟೈಮ್ ಆತು, ಹನ್ನೊಂದು ಗಂಟೆ ಆತು, ಸಾಕು. ಭಾಳ ಚಂದ ಕೇಳಿದ್ರಿ. ನಾನು ಹನ್ನೊಂದು ಗಂಟೆ ತನಕ ಏ ಬೇಡ್ರಪ್ಪ ನೋಡು, ಏ ಒಬ್ರು ಎದ್ರು ಅಂದ್ರೆ ಎಲ್ಲರೂ ಎದ್ದಂಗೆ ಲೆಕ್ಕ. ದಯವಿಟ್ಟು ಬೇಡ, ನನಗೆ ನೆನಪಿಲ್ರಿ ಭಾಳ, ನೋಡಿದ್ರಿ ಇವತ್ತು ಹಿಂಗಾಗೈತೆ ನನ್ನ ಪರಿಸ್ಥಿತಿ, ಅದಕ್ಕೆ ದಯವಿಟ್ಟು ಬೇಡ ಅಂತ ಹೇಳ್ತಾ ಸಾಕಷ್ಟು ಸಮಯ ಆಗೈತೆ, ಹಾದ್ಯಾಗ ಹೋಗೋ ಮುಂದೆ ಹುಷಾರಾಗಿ ಹೋಗ್ರಿ ಅಂತ ಹೇಳ್ತಾ ನನ್ನ ಮಾತಿಗೆ ಮಂಗಳಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾಣೇಶ್ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಹೇಳ್ತಾ, ಜಾತ್ರಾ ಮಹೋತ್ಸವದ ಪವಿತ್ರ ಸಮಾರಂಭದಲ್ಲಿ ಸಾಕಷ್ಟು ಜನ ನಿಮ್ಮ ಭಕ್ತಿ ಸೇವೆಯನ್ನು ಸಲ್ಲಿಸಿದಿರಿ. ಸೇವೆ ಸಲ್ಲಿಸಿದ ಎಲ್ಲ ಶರಣ ಸದ್ಭಕ್ತರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪೂಜ್ಯರನ್ನ, ಅತಿಥಿಗಳನ್ನು, ಗಣ್ಯಮಾನ್ಯರನ್ನ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇವೆ. ತಾವೆಲ್ಲ ಶಾಂತ ರೀತಿಯಿಂದ ಹೋಗಿ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಡ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.